ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ದೇವನಾರಕಿಗಳ ಜಗಳ ಬಹಳ ಮಹತ್ವಪೂರ್ಣವಾದ ಉದಾಹರಣೆ. ಒಂದು ಸಲ ದೇವತೆಗಳು ಮತ್ತು ನಾರಕಿಗಳಿಗೆ ಬಹಳ ದೊಡ್ಡ ಜಗಳ ಆಯ್ತಂತೆ. ದೇವತೆಗಳು ಬಹಳ ಪ್ರಬಲರಾಗಿದ್ದರೂ ಕೂಡ ಜಗಳದಲ್ಲಿ ನಾರಕಿಗಳೇ ಗೆದ್ದರಂತೆ. ಇದರ ಕಾರಣವನ್ನ ಹುಡುಕಲಾಯಿತು, ಹೇಗೆ ಗೆದ್ರು ನಾರಕಿಗಳು ಅಂತ ಹೇಳಿ. ಆವಾಗ ಅದಕ್ಕೆ ಉತ್ತರ ಕೊಡಲಾಯಿತು ಏನು ಅಂತಂದ್ರೆ, ಮನುಷ್ಯ ಲೋಕದಲ್ಲಿ ಇರುವಂತಹ ಜಡ್ಜ್ಗಳು, ಲಾಯರ್ಗಳು ಎಲ್ಲರೂ ತೊಂಬತ್ತು ಪ್ರತಿಶತ ನರಕದಲ್ಲಿ ನಾರಕಿಗಳು ಆಗಿದ್ರಂತೆ. ಹಾಗಾಗಿ ದೇವತೆಗಳ ವಿರುದ್ಧವಾಗಿ ಆದಂತಹ ಕೇಸ್ನಲ್ಲಿ ನಾರಕಿಗಳು ಗೆದ್ದರಂತೆ. ಉದಾಹರಣೆ ಏನು ಅಂತಂದ್ರೆ, ಯಾಕಿದು ಹೀಗೆ ಅಂತಂದ್ರೆ, ಇಲ್ಲಿ ಪಾಪ ಮುಗ್ಧರಿಗೆ ಅನ್ಯಾಯ ಮಾಡಿ ಅವರಿಂದ ಹಣವನ್ನು ತಗೊಂಡು ಅಥವಾ ಬೇರೆ ಯಾರಿಂದನೂ ಸಾಹುಕಾರರಿಂದ ಹಣವನ್ನ ಶೇಕ್ ಹೇರಳವಾಗಿ ನಾವು ತಗೊಂಡು ಏನಾರು ಮುಗ್ಧರ ಸರಳ ಸ್ವಭಾವಿಗಳ ವಿಷಯದಲ್ಲಿ ಸುಳ್ಳು ಹೇಳಿ ಕೋರ್ಟ್ನಲ್ಲಿ ವಾದ ವಿವಾದ ಮಾಡಿ ಸಾಹುಕಾರರನ್ನ ಗೆಲ್ಲಿಸಿ ಈ ಮುಗ್ಧರಿಗೆ ಮೋಸ ಮಾಡಿದ ಪಕ್ಷದಲ್ಲಿ ಆ ಜೀವಗಳೆಲ್ಲನೂ ನರಕಕ್ಕೆ ಹೋಗ್ತವೆ. ಇದು ನಿಶ್ಚಿತ ಇದೆ. ಆದ್ರಿಂದ ಎಂಥದೇ ಪರಿಸ್ಥಿತಿ ಬಂದರೂ ಮುಗ್ಧರಿಗೆ ಆ ರೀತಿ ಮೋಸ ಮಾಡುವುದು ಒಳ್ಳೆಯದು ಅಲ್ಲ. ಯಾರು ನ್ಯಾಯವಂತ ವ್ಯಕ್ತಿಗೆ ನ್ಯಾಯವನ್ನು ಕೊಡಿಸ್ತಾರೆ ಅವರು ಸ್ವರ್ಗದಲ್ಲಿ ದೇವಾಗಿ ಹುಡ್ತಾರೆ. ಯಾರು ಈ ರೀತಿ ಅನ್ಯಾಯ ಮಾಡ್ತಾರೆ ಅವರು ನರಕಕ್ಕೆ ಹೋಗುತ್ತಾರೆ.